ಎಲ್ರಿಗೂ ನಮಸ್ಕಾರ. Welcome to Anitha Mahesh lifestyle channel. ಇವತ್ತು ಕ್ಯಾಲೆಂಡರ್ ಪ್ರಕಾರ ಹೊಸ ವರ್ಷ. ಸೊ ಹಾಗಾಗಿ ಎಲ್ಲರಿಗೂ ಕ್ಯಾಲೆಂಡರ್ನ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. Happy new year. ಇವತ್ತು ಈ ವಿಡಿಯೋ ಮಾಡೋಕ್ಕೆ ಕಾರಣ ಏನಪ್ಪ ಅಂತ ಹೇಳಿದ್ರೆ, ನಾನು ಆಲ್ರೆಡಿ ಮೆನ್ಷನ್ ಮಾಡಿದ್ದೀನಿ, ಅಂದರೆ ಲಾಸ್ಟ್ ವಿಡಿಯೋದಲ್ಲೂ ಹಾಗೆ ಕಮ್ಯುನಿಟಿ ಪೋಸ್ಟಲ್ಲಿ ಕೂಡ ಹಾಕಿದ್ದೀನಿ. ನಿಮ್ಮಿಂದ ನನಗೆ ಹೊಸ ವರ್ಷಕ್ಕೆ ಒಂದು ಉಡುಗೊರೆ ಸಿಕ್ಕಿದೆ. ಅಂದರೆ ಏನು ಅಂದರೆ 1K subscribers. So ಹಾಗಾಗಿ ನಾನು ಕೂಡ ನಮ್ಮ ಸಬ್ಸ್ಕ್ರೈಬರಲ್ಲಿ ಯಾರಿಗಾರು ಒಬ್ರಿಗಾದರೂ, ಅಟ್ಲೀಸ್ಟ್ ಒಬ್ರಿಗಾದರೂ ಒಂದು ಗಿಫ್ಟ್ ಕೊಡೋಣ ಅಂತೇಳಿ ನಾನು ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ನಮ್ಮ ಸಬ್ಸ್ಕ್ರೈಬರಿಂದ ನನಗೆ ಒಂದು ಗಿಫ್ಟ್ ಸಿಕ್ಕಿರೋ ರೀತಿಯೇ ನನ್ನಿಂದನೂ ಕೂಡ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಗಿಫ್ಟ್ಸ್ ಕೊಡಬೇಕು ಅನ್ನೋ ಕಾರಣಕ್ಕೆ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಅದೇನಪ್ಪ ಅಂತ ಹೇಳಿದ್ರೆ, ನಮ್ಮ ಸಬ್ಸ್ಕ್ರೈಬರ್ಸಲ್ಲಿ ಒಬ್ಬರಿಗೆ ಚಿನ್ನದ ನಾಣ್ಯ ಕೊಡಬೇಕು ಅಂತ ನಾನು ಡಿಸೈಡ್ ಮಾಡಿದ್ದೀನಿ. ತಮ್ಮನೇಲಲ್ಲಿ ನೋಡಿದ ಹಾಗೆ ನಾವು ಚಿನ್ನದ ನಾಣ್ಯನ ನಮ್ಮ ಸಬ್ಸ್ಕ್ರೈಬರಲ್ಲಿ ಒಬ್ಬರಿಗೆ ಕೊಡಬೇಕು ಅಂತೇಳಿ ನಾನು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಬಟ್ ಆ Subscriber ಯಾರು, ಅದು ಹೇಗೆ ಅಂತ ನಾನು ತಿಳಿಸ್ಕೊಡ್ತೀನಿ, ಯಾವ ರೀತಿ ನಾವು ಸೆಲೆಕ್ಟ್ ಮಾಡ್ತೀವಿ ಅಂತ. ಚಿನ್ನದ ನಾಣ್ಯ ಯಾವ ಸಬ್ಸ್ಕ್ರೈಬರ್ಗೆ ಸಿಗುತ್ತೆ, ಹಾಗೆ ನಾವು ಆ ಸಬ್ಸ್ಕ್ರೈಬರ್ನ ನಾವು ಯಾವ ರೀತಿ ಸೆಲೆಕ್ಟ್ ಮಾಡ್ತೀವಿ ಅನ್ನೋ ಪ್ರೊಸೆಸ್ ನಾನು ಇವಾಗ ಹೇಳ್ತೀನಿ. ಇದರಲ್ಲಿ ಎಲ್ಲರೂ ಕೂಡ ಭಾಗವಹಿಸ್ಬೋದು. ಭಾಗವಹಿಸಬೇಕು ಅಂತಂದರೆ ಏನು ಮಾಡಬೇಕು ಅಂದರೆ, ನಾವು ನಮ್ಮ ಸಬ್ಸ್ಕ್ರೈಬರ್ಗೆ ನಾವು ಚಿನ್ನದ ನಾಣ್ಯ ಕೊಡ್ತಿರೋದ್ರಿಂದ ಫಸ್ಟ್ ಅವ್ರು ಏನು ಮಾಡಬೇಕು ಅಂತ ಹೇಳಿದ್ರೆ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಬೇಕು, ಹಾಗೆ ಈ ವಿಡಿಯೋಗೆ ಲೈಕ್ ಮಾಡಿರಬೇಕು, ಹಾಗೆ ಈ ವಿಡಿಯೋ ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಬೇಕು. ಅದು ಕಮೆಂಟ್ ಏನು ಮಾಡಬೇಕು ಅಂತ ಹೇಳಿದ್ರೆ, ನಿಮ್ಮ ನೇಮು ಅಥವಾ ನಿಮ್ಮ ಊರ ಹೆಸರು, ಅಥವಾ ನಿಮಗೆ ನಿಮ್ಮ ನೇಮು ಮತ್ತು ಊರ ನೇಮ್ ಹಾಕೋಕ್ಕೆ ಇಷ್ಟ ಇಲ್ಲ ಅಂತಂದರೆ ಅಟ್ಲೀಸ್ಟ್ ಹಾಯ್ ಅಂತಾದರೂ ಅಥವಾ ಸೂಪರ್ ಈ ಥರ ಹಾಯ್ ಅಂತಾದರೂ ಕಮೆಂಟ್ ಮಾಡ್ಬೋದು, ಅಥವಾ ಯಾವ್ದಾದ್ರು ಒಂದು ಸಿಂಬಲ್ ಕೂಡ ನೀವು ಕಮೆಂಟ್ ಮಾಡ್ಬೋದು. ಸೊ ಈ ಥರ ಕಮೆಂಟು ಮತ್ತು ಲೈಕ್ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನೀವು ಈ ಕಂಟೆಸ್ಟಲ್ಲಿ ನೀವು ಭಾಗವಹಿಸ್ಬೋದು. ಅಂದರೆ ಚಿನ್ನದ ನಾಣ್ಯ ಗೆಲ್ಲುವಂತಹ ಕಂಟೆಸ್ಟಲ್ಲಿ ನೀವು ಭಾಗವಹಿಸ್ಬೋದು. ಈ ಕಂಟೆಸ್ಟ್ ಬಂದು ಇವತ್ತಿಂದ ಅಂದರೆ ಜನವರಿ 2ನೇ ತಾರೀಕಿಂದ ಜನವರಿ 31ನೇ ತಾರೀಕಂಟು ನಡೆಯುತ್ತೆ. ಫೆಬ್ರವರಿ 1ನೇ ತಾರೀಕು ನಾನು ಯಾವ ಸಬ್ಸ್ಕ್ರೈಬರ್ಗೆ ಚಿನ್ನದ ನಾಣ್ಯ ಸಿಗ್ತಿದೆ ಅಂತೇಳಿ ಅದನ್ನು ಡಿಸೈಡ್ ಮಾಡಿ ಹೇಳ್ತೀನಿ. ಬಟ್ ಅದು ನೀವು ನಿಮ್ಗೆ ಗೊತ್ತಿರೋರಿಗೆ ಕೊಟ್ಕೋಬೋದು, ಅಥವಾ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಚಿನ್ನದ ನಾಣ್ಯ ಕೊಟ್ಕೋತೀರಾ. ಸೊ ಆ ರೀತಿ ಏನಾದ್ರು ಮಾಡ್ಬೋದಾ ಅಂತ ಅಂದ್ಕೊಂಡ್ರೆ ಆ ರೀತಿ ಏನು ಮಾಡಲ್ಲ. ಅಂದರೆ ನಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಇರ್ಬೋದು ಅಥವಾ ಬೇರೆಯವ್ರಿಗೆ ಇರ್ಬೋದು, ಅದು ನಾವು ಡಿಸೈಡ್ ಮಾಡೋದಲ್ಲ. ಅದು ನಾವು ನಿಮ್ಮ ಲೈವಲ್ಲೇ ಬಂದು ನಾವು ಅದನ್ನು ಡಿಸೈಡ್ ಮಾಡ್ತೀವಿ. ಅದು ಯಾವ ರೀತಿ ಡಿಸೈಡ್ ಮಾಡ್ತೀವಿ ಅಂತ ನಾನು ಆ ವಿಡಿಯೋದಲ್ಲೇ ತೋರಿಸ್ಕೊಡ್ತೀನಿ. ಬಟ್ ಎಲ್ಲ ನಿಮ್ಮ ಕಣ್ಮುಂದೆನೇ ನಡೀತದೆ. ಯಾವ ಸಬ್ಸ್ಕ್ರೈಬರ್ಗೆ ಚಿನ್ನದ ನಾಣ್ಯ ಸಿಗುತ್ತೆ ಅನ್ನೋದೆಲ್ಲ ನಿಮ್ಮ ಕಣ್ಮುಂದೆ ನಡೀತದೆ. ಅಂದರೆ ಲೈವಲ್ಲೇ ಬಂದು ನಾವು ಆ ಕಂಟೆಸ್ಟಲ್ಲಿ ಯಾರು ಆ ಲಕ್ಕಿ Subscriber ಅಂತ ಸೆಲೆಕ್ಟ್ ಮಾಡೋದು ಲೈವಲ್ಲೇ. ಸೊ ಹಾಗಾಗಿ ಪ್ರಾಮಾಣಿಕವಾಗಿ ನಾವು ಈ ಕಂಟೆಸ್ಟ್ನ ನಾವು ನಡೆಸ್ತಾ ಇರೋದು. ಸೊ ಹಾಗಾಗಿ ಆ ಥರ ಡೌಟ್ ಬೇಡ. ನೀವು ಕೂಡ ಗೆಲ್ಲುವಂಥ ಅವಕಾಶ ಇದೆ. ಅಂದರೆ ನಮ್ಮವರೇ ಗೆಲ್ತಾರೆ ಅಂತ ಏನಿಲ್ಲ, ಯಾರು ಬೇಕಾದರೂ ಗೆಲ್ಬೋದು. ಈ ವಿಡಿಯೋ ನೋಡ್ತಿರೋದು ಯಾರು ಬೇಕಾದ್ರೂ ಕೂಡ ಆ ಚಿನ್ನದ ನಾಣ್ಯನ ಗೆಲ್ಬೋದು. ಸೊ ಹಾಗಾಗಿ ಯಾವುದೇ ಡೌಟ್ ಇಲ್ಲದೆ ನೀವು ಈ ಕಂಟೆಸ್ಟಲ್ಲಿ ಭಾಗವಹಿಸ್ಬೋದು. ಭಾಗವಹಿಸಬೇಕು ಅಂದರೆ ಇಷ್ಟೇ ಮಾಡಬೇಕಾಗಿರೋದು, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಬೇಕು, ಲೈಕ್ ಮಾಡಬೇಕು, ಹಾಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿರ್ಬೇಕಷ್ಟೇ. ಫೆಬ್ರವರಿ 1ನೇ ತಾರೀಕು ಆ Subscriber ಯಾರು ಅಂತ ನಾವು ಲೈವಲ್ಲೇ ಲಕ್ಕಿ Subscriberನ ಸೆಲೆಕ್ಟ್ ಮಾಡ್ತೀವಿ. ಹಾಗೆ ಯಾವ ರೀತಿ ಸೆಲೆಕ್ಟ್ ಮಾಡ್ತೀವಿ ಅನ್ನೋ ಪ್ರೊಸೆಸ್ ಕೂಡ ನಿಮಗೆ ಲೈವಲ್ಲೇ ಗೊತ್ತಾಗುತ್ತೆ. ಜೊತೆಗೆ ಆ ಚಿನ್ನದ ನಾಣ್ಯ ಕೂಡ ಅವ್ರಿಗೆ ತಲುಪಿಸುವಂಥ ಪ್ರಯತ್ನ ಮಾಡ್ತೀವಿ. ಸೊ ಈ ಕಂಟೆಸ್ಟಲ್ಲಿ ನೀವು ಭಾಗವಹಿಸಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಮೆಂಬರ್ಸು ಭಾಗವಹಿಸಲಿ ಅಂತ ಅನಿಸಿದ್ರೆ ಅವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ ಭಾಗವಹಿಸಿ. ಜೊತೆಗೆ one second, thank you so much 1K subscribe ಆಗಿರೋದಕ್ಕೆ. ಅದು 2024 ನ್ಯೂ ಇಯರ್ ದಿನ ನನಗಾಗಿರೋದು. ಸೊ ಹಾಗಾಗಿ ತುಂಬ ಖುಷಿ ಆಗ್ತಿದೆ. ಇದೇ ರೀತಿ ನಿಮ್ಮ ಪ್ರೋತ್ಸಾಹ, ಪ್ರೀತಿ, ಸಹಕಾರ ಇದೇ ರೀತಿ ಇರಲಿ. ಇನ್ನು ಹೆಚ್ಚು ಹೆಚ್ಚು ವೀಡಿಯೋಸ್ನ ಮಾಡ್ತೀನಿ, ಟ್ರೈ ಎಲ್ಲ ಮಾಡ್ತೀವಿ. ಸೊ ಈ ವಿಡಿಯೋ ನೋಡ್ತಿರೋರು ಬೇಗ ಬೇಗ ಕಮೆಂಟ್ ಆಗಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. Thank you.